ಇಲ್ಲಿ ಬಂದು ನನ್ಗೆ ತುಂಬಾ ಖುಷಿ ಏನಪ್ಪ ತಂದಿದೆ ಅಂದ್ರೆ, ಸಂತೋಷ್ ಅವರು 35 ವರ್ಷದಿಂದ ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲಾ ಸಮಾಜದವರು ವರ್ಗದವರು ಸೇರಿ ಈ ಹಬ್ಬ ಆಚರಿಸ್ತಾರಲ್ಲ, ಅದನ್ನ ಇವತ್ತು ನನಗೆ ತುಂಬಾ ಖುಷಿಯನ್ನ ತಂದಿದೆ. ಹಾಗಾಗಿ ಇನ್ನೊಂದು ಸಂತೋಷ್ ಅವರು ಹೇಳ್ತಾ ಇದ್ರು, ಇಲ್ಲ ಸರ್ ನಾವೆಲ್ಲ ಒಟ್ಟಾಗಿ ಎಲ್ಲ ಹಿಂದೂ ಮುಸಲ್ಮಾನ್ ಕ್ರಿಶ್ಚಿಯನ್ ಸಿಖ್ ಇಸಾಯಿ ಎಲ್ಲ ಸೇರಿ ನಾವು 35 ವರ್ಷ ಮಾತ್ರ 35 ವರ್ಷದಿಂದ ಈ ಹಬ್ಬನ ಆಚರಿಸ್ಕೊಂಡು ಬರ್ತಾ ಇದ್ರ ಜೊತೆಯಲ್ಲಿ ಗಣೇಶ ಹಬ್ಬ 11 ದಿನ ಕೂರ್ಸಿ ನಾವು ಒಂದಿನಕ್ಕೆ ಮುಸಲ್ಮಾನ ಎಲ್ಲ ತರ ಹಬ್ಬ ಆ ಗಣೇಶದ್ದು ಎಲ್ಲ ಪೂಜೆ ಮಾಡೋದು ಊಟ ಹಾಕ್ಸೋದೆಲ್ಲ ಮುಸಲ್ಮಾನ್ ಬಂಧುಗಳು ಮಾಡ್ತಾರೆ ಅಂತ ಹೇಳಿದ್ರು. ಅದು ನಮ್ಮ ಒರಿಜಿನಲ್ ನಮ್ಮ ಇಂಡಿಯಾ ಅಂತ ಹೇಳಕ್ ಬಯಸ್ತಾ ಇದ್ದೀವಿ. ಮುಂಚೆನೆ ಹಾಗೆ ಇದ್ದಿದ್ದ ವ್ಯವಸ್ಥೆ ನಮ್ಗೆಲ್ಲ ಗೊತ್ತಿದ್ದಂಗೆ ಜಾತಿ ಭೇದ ಯಾವತ್ತೂ ಎಂದೂ ಇರ್ಲಿಲ್ಲ. ಈ ಸಲ ಬಿಜೆಪಿ ಬೆಳೆದಾದ್ಮೇಲೆ ಜಾತಿ ಭೇದ ಮಾಡಿದ್ರೆ ತಮ್ಗೆಲ್ಲ ಗೊತ್ತಿರೋ ವಿಚಾರ. ನಾನ್ ತಮ್ಗೆಲ್ಲ ಒಂದ್ ಮಾಡಕ್ಕೆ ಸಂತೋಷ್ ಅವ್ರಿಗೂ ಒಂದ್ ಮಾತಾಡಕ್ ಕೇಳ್ತೀನಿ. ಬಿಜೆಪಿ ಅವರು ಯಾವತ್ತನ ಇತಿಹಾಸ ನೋಡಿ, ಅವರು ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ ನೀವು. ಯಾವ ಯಾವ ಚುನಾವಣೆ ಬರ್ತದೆ ಜನಗಳ ಮಧ್ಯದಲ್ಲಿ ಹೋದ್ರೆ ಮತ ಕೇಳಕ್ ನಾವು ನಮ್ಮ ಸಾಧನೆಯನ್ನ ತೋರಿಸಿ ನಾವು ಮತ ಕೇಳ್ತೀವಿ. ನಮ್ ಸರ್ಕಾರ ಇತ್ತು, ನಮ್ ಸರ್ಕಾರ ಇರುವಾಗ ನಾವು ಹಿಂಗ್ ಮಾಡಿದೀವಿ, ಮುಂದೆ ನಮ್ ಸರ್ಕಾರ ಬಂದ್ರೆ ನಾವು ಈ ತರ ಮಾಡ್ತೀವಿ ಅಂತ ನಮ್ಮ ಸಾಧನೆಯನ್ನ ತೋರಿಸಿ ನಾವು ಮತ ಕೇಳ್ತೀವಿ. ಮೊನ್ನೆ ಚುನಾವಣೆಯಲ್ಲಿ ತಮಗೆಲ್ಲ ಗೊತ್ತಿದ್ದಂಗೆ 5 ಗ್ಯಾರಂಟಿಯನ್ನ ಘೋಷಣೆ ಮಾಡಿದ್ವಿ ನಾವು. 5 ಗ್ಯಾರಂಟಿ ಕೊಡ್ತೀವಿ ಅಂತ ಘೋಷಣೆ ಮಾಡಿ ನಮ್ಮ ಸಾಧನೆಯನ್ನ ತೋರಿಸಿ ನಾವು ಮತ ಕೇಳ್ತೀವಿ. ಯಾವತ್ತರ ಬಿಜೆಪಿ ಅವರು ಅವ್ರ ಸಾಧನೆಯನ್ನ ತೋರಿಸಿ ಮತ ಕೇಳ್ತಾರ? ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್. ಅವರ ಹಿಂದೂ ಬೇಕಾಗಿಲ್ಲ, ಯಾವ ಮುಸಲ್ಮಾನು ಬೇಕಾಗಿಲ್ಲ. ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಪಸಂಖ್ಯಾತರು ಇದ್ದಾರೆ. ಇವತ್ತು ಹಬ್ಬ ಆಚರಿಸ್ತಾ ಇದ್ದಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಪಸಂಖ್ಯಾತರು ಇದ್ದಾರೆ. ನಮ್ಮ ಮುಸ್ಲಿಂ ಧರ್ಮದಲ್ಲಿ ಯಾವತ್ತೂ ಜಾತಿ ಭೇದ ಮಾಡಿ ಅಂತ ನಮ್ಮ ಇಸ್ಲಾಂ ಧರ್ಮ ನಮ್ಗೆ ಯಾವತ್ತೂ ಹೇಳ್ಕೊಟ್ಟಿಲ್ಲ. ಮಜಹಬ್ ನಹಿ ಸಿಖಾತಾ ಆಪಸ್ ಮೇ ಬೈರ್ ರಖನಾ, ಹಿಂದಿ ಹೈ ಹಮ್ ಹಿಂದೂಸ್ತಾನ್ ಹಮಾರಾ, ಸಾರೆ ಜಹಾನ್ ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರಾ. ಬಿಜೆಪಿ ಅವ್ರು ಬರೇ ಯಾವ ಹಿಂದೂ ಮುಸಲ್ಮಾನ್ ಅದ್ ಬಿಟ್ಟು ಯಾವತ್ತರ ಅವ್ರು ಹೇಳ್ತಾರಲ್ಲ ಸಾಧನೆಯನ್ನು ತೋರಿಸಿದಾರಮ್ಮ. ಜನರು ಹೆಂಗ್ ನಂಬ್ತಾರೆ ಅಂತ ನನ್ಗೆ ಆಶ್ಚರ್ಯ ಆಗ್ತದೆ. ಪ್ರಧಾನಮಂತ್ರಿ ಮೇಲೆ ಬಹಳ ನಂಬಿಕೆ ಇತ್ತು. ದೇಶದ ಪ್ರಧಾನಮಂತ್ರಿ 2014ರಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗುವಾಗ ದೇಶದ ಜನ ಏನ್ ಮಾಡಿದ್ರು, ಇಲ್ಲ ಇವ್ರು ಬಹಳ ಬಡತನದಿಂದ ಬಂದಿದ್ದಾರೆ, ಇವ್ರು ದೇಶದ ಪ್ರಧಾನಮಂತ್ರಿ ಆದ್ರೆ ದೇಶಕ್ಕೆ ಒಳ್ಳೇದಾಗ್ತದೆ ಅಂತ ಹೇಳ್ಬಿಟ್ಟು ಅವ್ರ ಮತನ ಕೊಟ್ಟು ದೇಶದಲ್ಲಿ ಅವ್ರನ್ನ ಪ್ರಧಾನಮಂತ್ರಿ ಮಾಡಿದ್ರು. ಅವಾಗ ಏನಂದ್ರು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ನಾನ್ ದೇಶಕ್ಕೆ ಹಂಗ್ ಮಾಡ್ತೀನಿ, ದೇಶಕ್ಕೆ ಹಿಂಗ್ ಮಾಡ್ತೀನಿ, ಎಲ್ಲಾ ಅಕೌಂಟ್ ಅಲ್ಲಿ 15 ಲಕ್ಷ ಹಾಕ್ತೀನಿ ಅಂದ್ರು. 15 ಲಕ್ಷ ಹಾಕಿದ್ರಮ್ಮ, ಎಷ್ಟು ಅಕೌಂಟ್ ಬಂದಿದೆ ಹೇಳ್ರಮ್ಮ, ಎಷ್ಟು ಅಕೌಂಟ್ ಬಂದಿದೆ? 15 ಪೈಸಾನು ಯಾರ ಅಕೌಂಟಲ್ಲಿ ಹಾಕಿಲ್ಲ. 2000 ಜನ ಯುವಕರಿಗೆ ನೌಕರಿ ಕೊಡ್ತೀನಿ ಅಂದ್ರು. ಒಂದ್ ನೌಕರಿನೂ ಯಾರು ಕೊಡಕ್ ಸಾಧ್ಯ ಇಲ್ಲ. ಅದ್ರ ಇನ್ನೊಂದು ಅದ್ರ ಜೊತೆಯಲ್ಲಿ ಇವತ್ತು ಡೀಸೆಲ್ ರೇಟ್ ಏನಾಗಿದೆ ಅಂತ ಗೊತ್ತಿದೆ, ಪೆಟ್ರೋಲ್ ರೇಟ್ ಯಾಕೆ ಏನಾಗಿದೆ ಅಂತ ಗೊತ್ತಿದೆ, ಗೋಲ್ಡ್ ರೇಟ್ ಏನಾಗಿದೆ. ಗೋಲ್ಡ್ ರೇಟ್ ಇವತ್ತು ಒಂದು ಕೆಜಿಗೆ 1 ಕೋಟಿ 40 ಲಕ್ಷ ಆಗಿದೆ. ಎಷ್ಟಾಗಿದೆ? 1 ಕೋಟಿ 80 ಲಕ್ಷ ಅಂದ್ರೆ ಒಂದ್ ಗ್ರಾಮ್ಗೆ ನನ್ನ ಅನ್ಸಿಗೆ 14,000 ರೂಪಾಯಿ. ಈಗ ಬಡವ ಪಾಪ ಒಂದು ತಾಳಿ ತಗೊಂಡ್ಬೇಕಾದ್ರೆ ಕನಿಷ್ಠ 3 ಗ್ರಾಮ್ ಆದ್ರೂ ಬೇಕಮ್ಮ.
3 ಗ್ರಾಮ್ ಕಡಿಮೆ ಅಂದ್ರೆ ಕಡಿಮೆ ಅಂದ್ರು. 3 ಗ್ರಾಮ್ ಚಿನ್ನ ಅದು ತಗೊಂಡ್ಬೇಕು. ಒಂದು ಮದುವೆ ಮಾಡಿ ಒಂದು ತಾಳಿ ತಗೊಂಡ್ಬೇಕಾದ್ರೆ 3 ಗ್ರಾಮ್ ಬೇಕು. ಈ 3 ಗ್ರಾಮ್ ಈ ತಾಳಿ ತಗೊಂಡ್ಬೇಕಾದ್ರೆ ಕನಿಷ್ಠ 50,000 ಆಗ್ತದೆ. ಎಲ್ಲಿಂದ ಬಡವರು ತರೋಕ್ ಸಾಧ್ಯ? ಇವತ್ತು ಗ್ಯಾಸ್ ರೇಟ್ ಏನಾಗಿದೆ ಅದೆಲ್ಲ ಡೀಟೇಲ್ ಆಗಿದೆ, ವಿವರ ಆಗಿದೆ. ನಾನು ಜಾಸ್ತಿ ಏನ್ ಹೇಳಕ್ ಹೋಗಲ್ಲ. ದಯಮಾಡಿ ಇದೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಜನಗಳು ಏನಕ್ಕೆ ಅಂತ ಬಿಜೆಪಿ ಬಿಜೆಪಿ ಅಂತ ಏನೋ ಒಂದು ಸಾಧನೆ ಮಾಡ್ಬೇಕಿಲ್ಲಮ್ಮ. ಯಾವ ಸಾಧನೆ? ಉದಾಹರಣೆ ಅಪಸಾದ ದಬ್ಬಾಯಿ ಅವರು ಹೇಳ್ದಂಗೆ ನಮ್ಮ ಸ್ಲಮ್ ಬೋರ್ಡ್ ಮನೆಗಳು ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಇರುವಾಗ 2014, 15, 16, 17, 18ರಲ್ಲಿ 1,80,253 ಮನೆಗಳು ಸ್ಯಾಂಕ್ಷನ್ ಮಾಡಿದ್ರು ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಾಗ. ಆಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, ಕುಮಾರಸ್ವಾಮಿ ಅವರು 1.5 ತಿಂಗಳು ಮುಖ್ಯಮಂತ್ರಿ ಆಗಿದ್ರು, ಯಡಿಯೂರಪ್ಪ ಅವರು 2 ವರ್ಷ ಮುಖ್ಯಮಂತ್ರಿ ಆಗಿದ್ರು, ಬಸವರಾಜ ಬೊಮ್ಮಾಯಿ ಅವರು 2 ವರ್ಷ ಮುಖ್ಯಮಂತ್ರಿ ಆಗಿದ್ರು. ಒಂದ್ ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದ್ ಮನೆನೂ ಕೊಡಕ್ ಸಾಧ್ಯ ಆಗಿಲ್ಲ. ಕಾರಣ ಅಂದ್ರೆ ಒಂದ್ ಮನೆ ಕಟ್ಟಬೇಕಾದ್ರೆ 7.5 ಲಕ್ಷ ರೂಪಾಯಿ ಆಗ್ತದಮ್ಮ. ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಂತ ಹೇಳ್ಬಿಟ್ಟು 1.5 ಲಕ್ಷ ಸಬ್ಸಿಡಿ ಕೊಡ್ತಾರೆ. ಆ ಬಡವ್ರ ಮನೆ ಕಟ್ಟಕ್ಕೆ 18% GST ಹಾಕಿ 1,32,000 ವಾಪಸ್ ತಗೊಂಡವ್ರೆ. 1.5 ಲಕ್ಷ ಕೊಡ್ತಾವ್ರೆ ಸಂತೋಷ್, 1.5 ಲಕ್ಷ ಕೊಡ್ತಾವ್ರೆ. 18% GST ಹಾಕ್ಬಿಟ್ಟು 1,32,000 ರೂಪಾಯಿ ವಾಪಸ್ ತಗೊಂತಾರೆ. ಆ ಕಾರಣಕ್ಕೆ ಕಾಸು ಏನಾಗ್ತದೆ, GST ಹಾಕಿದ ಕಾರಣಕ್ಕೆ 7.5 ಲಕ್ಷ ಆಗ್ತದೆ. ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ ನಾವೇನ್ ಮಾಡ್ತೀವಿ, 1.5 ಲಕ್ಷ ಕೊಡ್ತೀವಿ. 7.5 ಲಕ್ಷ 3 ಲಕ್ಷ ಹೋದ್ರೆ 4.5 ಲಕ್ಷ ಬೆನಿಫಿಷರಿ ಕೊಡ್ಬೇಕಾಗಿತ್ತು. ಟೋಟಲ್ 1,80,253 ಮನೆಗೆ 7,400 ಕೋಟಿ ರೂಪಾಯಿ ಬೆನಿಫಿಷರಿ ಪೇಮೆಂಟ್ ಬರ್ಬೇಕಾಗಿತ್ತು. ಬರೇ 310 ಕೋಟಿ ಬಂದಿದೆ. ಯಾರೋ 5,000 ಕೊಟ್ಟವ್ರೆ, ಯಾರೋ 10,000 ಕೊಟ್ಟವ್ರೆ, ಯಾರೋ 15,000 ಕೊಟ್ಟವ್ರೆ. ಅದ್ರಲ್ಲಿ ಬಡವರು ಕೊಡಕ್ ಸಾಧ್ಯ ಆಗಿಲ್ಲ. ಜನ ಎಲ್ಲ ಪಾಪ ಬೀದಿ ಇದ್ರು. ಈ ಕಾಂಟ್ರಾಕ್ಟರ್ಗಳು ಏನ್ ಮಾಡಿದ್ರು, 1,80,000 ಮನೆಗಳನ್ನೇ ಆ ಡೆಮಾಲಿಷ್ ಮಾಡ್ಬೇಕು ಏನ್ ಮಾಡಿದ್ದಾರೆ, ಆ 3 ಲಕ್ಷ ಕೇಂದ್ರ ಸರ್ಕಾರದ ಮತ್ತು ರಾಜ್ಯ ಸರ್ಕಾರ ನಾವೇನ್ ಕೊಡ್ತೀವಿ ಅದರ ಪಿಲ್ಲರ್ ಹಾಕಿ ಬಿಟ್ಬಿಟ್ಟಿದ್ರು. ಎಲ್ಲಾ ಕಂಪ್ಲೀಟ್ ಆಗ್ಬಿತ್ತು. ನಮ್ ಸರ್ಕಾರ ಬಂದಾದ್ಮೇಲೆ, ನಾನು ವಸತಿ ಮಂತ್ರಿ ಆದ್ಮೇಲೆ, ಪ್ರಸಾದ ಬಾಯ್ ಅವರು ಚೇರ್ಮನ್ ಆದ್ಮೇಲೆ, ನಮ್ ಗಮನಕ್ಕೆ ಬಂದಾದ್ಮೇಲೆ ಒಂದ್ ಮನೇನು ಪಾಪ ಕೊಡಕ್ ಸಾಧ್ಯ, ಕಟ್ಟಕ್ ಸಾಧ್ಯ ಆಗಲ್ಲ, ಬಡವ್ರು ದುಡ್ಡು ಕೊಡಕ್ ಸಾಧ್ಯ ಆಗಲ್ಲ ಅಂತ ನಾವು ಹೆಂಗಪ್ಪ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದು. ಇದರಿಂದ ನಿಮ್ಗೆಲ್ಲ ಗೊತ್ತಿದ್ದಂಗೆ ಗ್ಯಾರಂಟಿಗಳಿಗೆ ಕನಿಷ್ಠ 55ರಿಂದ 60 ಸಾವಿರ ಕೋಟಿ ಆಗ್ತದಮ್ಮ. ಈ 5 ಗ್ಯಾರಂಟಿಗಳು ಏನ್ ಕೊಡ್ತಾ ಇದೀವಿ, ಮನೆ ಮನೆಗೆ 2,000 ರೂಪಾಯಿ ಕೊಡ್ತಾ ಇದ್ದೇನೆ, ಮನೆ ಮನೆಗೆ ಬರ್ತಾ ಇದೆಯಲ್ಲಮ್ಮ, ಕೈ ಹತ್ರಮ್ಮ ಯಾರು ಬರ್ತಾ ಇದೆ ಅಂತ, ಮನೆ ಮನೆಗೆ 2,000 ರೂಪಾಯಿ ಬರ್ತಾ ಇದ್ದಾನೆ. ಆಮೇಲೆ 5 ಕೆಜಿ ಅಕ್ಕಿ ಇದ್ದಿದ್ದು 10 ಕೆಜಿ ಅಕ್ಕಿಯನ್ನು ಮಾಡಿರೋ ತಮಗೆಲ್ಲ ಗೊತ್ತಿರೋದು ವಿಚಾರ. 5 ಕೆಜಿ ಕೊಡ್ತಾ ಇದ್ವಿ, 5 ಕೆಜಿ ಹಣ ಕೊಡ್ತಾ ಇದ್ವಿ. ಈಗ 5 ಕೆಜಿ ಬಗ್ಗೆ ದುಡ್ಡು ಬಗ್ಗೆ ಒಂದ್ 5 ಮೆಟೀರಿಯಲ್, 5 ಕೆಜಿ ಮೆಟೀರಿಯಲ್ ಕೊಡ್ಬೇಕಂತ ತೀರ್ಮಾನ ಮಾಡಿದ್ವಿ. 200 ಯೂನಿಟ್ ವರೆಗೂ ಕರೆಂಟ್ ಫ್ರೀ ಕೊಡ್ತಾರೆ, ತಮಗೆಲ್ಲ ಗೊತ್ತಿರೋದಿಲ್ಲ. ನಮ್ಮ ಎಲ್ಲಾ ರಾಜ್ಯದಲ್ಲಿ, ಇಡೀ ರಾಜ್ಯದಲ್ಲಿ ನಮ್ಮ ಹೆಣ್ಮಕ್ಳು ಎಲ್ಲಿ ಬೇಕಾದ್ರೆ ಬಸ್ಸಲ್ಲಿ ಫ್ರೀ ಅಡ್ಡಾಡ್ತಿದ್ದಾರಮ್ಮ. ನೀವು ಅಡ್ಡಾಡ್ತೀರಾ ಇಲ್ಲಮ್ಮ? ಏನ್ರಮ್ಮ? ಹೌದಾನೆ. ಅದ್ರ ಜೊತೆ ಡಿಪ್ಲೊಮಾ ಹೋಲ್ಡರ್ಗಳಿಗೆ 1,500 3,000 ರೂಪಾಯಿ ನಾವು ಕೊಟ್ಕೊಂಡು ಬರ್ತಾ ಇದ್ವಿ. ಇದೇ ವಿರೋಧ ಪಕ್ಷದವ್ರು ಏನಂದ್ರು, ಈ ಚುನಾವಣೆ ಟೈಮಲ್ಲಿ ಬರೀ ರಾಜಕೀಯ ಭಾಷಣ ಮಾಡಿದ್ದಾರೆ, ಈ ಗ್ಯಾರಂಟಿಗಳು ಕೊಡಕ್ ಸಾಧ್ಯ ಆಗಲ್ಲ, ಈ ಗ್ಯಾರಂಟಿಗಳು ಕೊಡ್ಬೇಕಾದ್ರೆ ಕನಿಷ್ಠ 55ರಿಂದ 60 ಸಾವಿರ ಕೋಟಿ ಆಗ್ತದೆ. ನಮ್ಮ ಸರ್ಕಾರ ಬಂದು ಒಂದೇ ತಿಂಗಳಲ್ಲಿ ಈ 5 ಗ್ಯಾರಂಟಿಯನ್ನು ಲಾಗು ಮಾಡೋದು ತಮಗೆಲ್ಲ ಗೊತ್ತಿರೋದೇ ವಿಚಾರ. ಅದರಲ್ಲಿ.